ಹಾಯ್ ಎಲ್ರಿಗೂ ನಮಸ್ಕಾರ. ಸೊ ಇವತ್ತೇನು ಈ ಥರ ವಿಡಿಯೋ ಮಾಡಿದ್ದಾರೆ, ಬಸವಪ್ಪನವರು ವಾಹನ ತೊಗೊಂಡ್ಬಿಟ್ಟಿದ್ದಾರೆ ಅಂತ ಯೋಚನೆ ಮಾಡ್ತಿದ್ದೀರಾ? ಖಂಡಿತವಾಗ್ಲೂ ನಮ್ಮ ಬಸವಪ್ಪನವ್ರಿಗೆ ಇನ್ನೂ ವಾಹನ ಯಾರೂ ಕೊಡಿಸಿಲ್ಲ. ಸೊ ನೋಡೋಣ ಮುಂದೆ ಯಾರು ಕೊಡಿಸ್ತಾರೆ ಅಂತ. ಇದು ಹೊನ್ನನಾಯಕನ ಹಳ್ಳಿಯ ಬಸವಪ್ಪನವರು ಹನಿಯಂಬಾಡಿ ಗ್ರಾಮಕ್ಕೆ, ಅಂದರೆ ಇದು ಅವರ ಮನೆ ದೇವರು, ಮನೆಯ ಗೃಹ ಪ್ರವೇಶಕ್ಕೆ ಅಂತೇಳಿ ಕರೆಸ್ತಾ ಇದ್ದಾರೆ. ಸೊ ಇದನ್ನು ನಾವು ಮಂಡ್ಯದಿಂದ ಅಂದರೆ ಸ್ವಲ್ಪ ಇನ್ನೂ ಹತ್ತಿರದಿಂದ ಇದು ವಿಡಿಯೋನ ಮಾಡ್ತಾ ಇದ್ವಿ. ಸೊ ಸ್ವಲ್ಪ ಬಸವಪ್ಪನವರು ಬರೋದು ತಡವಾಗಿತ್ತು, ಹಾಗಾಗಿ ಶ್ರೀ ಭೂಮಿ ಸಿದ್ದೇಶ್ವರ ಬಸವಪ್ಪನ ಹತ್ರ ಇವರು ಬಂದು ಅಲ್ಲಿ ನಿಲ್ಲಿಸ್ತಾರೆ. ಸೊ ಇಲ್ಲಿ ನಿಲ್ಲಿಸಿದ ತಕ್ಷಣನೇ ಎಲ್ಲರೂ ಭಕ್ತಾದಿಗಳು ಕಾಯ್ತಾ ಇರ್ತಾರೆ. ಸೊ ಅಂತ ಹೇಳಿದರೆ ಕಳಸಗಳೆಲ್ಲವನ್ನು ಕೂಡ ರೆಡಿ ಮಾಡ್ಕೊತಾ ಇರ್ತಾರೆ ನೋಡಿ. ಸೊ ಇದು ಶ್ರೀ ಮಂಟೇಸ್ವಾಮಿಯವರ ಹೊನ್ನನಾಯಕನ ಹಳ್ಳಿಯ ಬಸವಪ್ಪನವರು. ಸೊ ಹಿಡೀಲಿಕ್ಕೆ ಎಲ್ಲ ರೆಡಿ ಆಗ್ತಾ ಇದ್ದಾರೆ ಅವರು. ಸೊ ಅಂತೂ ಇಂತೂ ಬಸವಪ್ಪನವರು ನಿಧಾನವಾಗಿ ಹಿಡಿತಾ ಇದ್ದಾರೆ. ಯಾವುದೇ ರೀತಿ ಗಲಾಟೆ ಗಲಾಟೆ ಮತ್ತು ಗುದ್ದೋದು ಯಾರಿಗೂ ಏನು ಮಾಡಿಲ್ಲ. ಸೊ ಸೈಲೆಂಟಾಗಿ ಬಂದರು, ಸೈಲೆಂಟಾಗಿ ಕೂಡ ಬಸವಪ್ಪನವರು ಹೋದರು. ತುಂಬಾ ಖುಷಿಯಾಗತ್ತೆ ಈ ಥರ ಬಸವಪ್ಪನೆಲ್ಲ ನೋಡೋಕ್ಕೆ. ಎಲ್ಲರೂ ಕೂಡ ನಮಸ್ಕಾರವನ್ನು ಮಾಡ್ಕೊತಾ ಇದ್ದಾರೆ. ತುಂಬ ನಿಧಾನವಾಗಿ ನಿಧಾನವಾಗಿ ಕೂಡ ಅವರು ನಡ್ಕೊತಾ ಹೋಗ್ತಾ ಇದ್ರು. ಯಾವುದೇ ಬಸಪ್ಪ ಬಂದರೂ ಕೂಡ ಶ್ರೀ ಭೂಮಿ ಸಿದ್ದೇಶ್ವರ ಬಸಪ್ಪ ದೇವ್ರ ಹತ್ರ ಹೋಗ್ತಾರೆ. ಅಲ್ಲಿ ದರ್ಶನವನ್ನು ಮಾಡಿ ಅಲ್ಲಿ ಕರ್ಪೂರ ಗಂಧದ ಕಡ್ಡಿ ಹೂವೆಲ್ಲ ಹಚ್ಚಿ ಸೊ ಅನಂತರ ಹೂವು ಅಂಬಾಳೆಗೆ ಇವರು ಅಂದರೆ ಹೊನ್ನನಾಯಕನ ಮಂಟೇಸ್ವಾಮಿಯ ಬಸವಪ್ಪನವರು ಹೋಗ್ತಾರೆ. ಹೂವಂಬಾಳೆ ಅಂತೇಳಿದರೆ ಒಂದು ಹಳ್ಳ ಇದೆ. ಸೊ ಆಲ್ಮೋಸ್ಟ್ ಆ ಊರಿನಲ್ಲಿ ಗ್ರಾಮ ದೇವತೆ ಹಬ್ಬ ಆಗಿರ್ಬೋದು, ಪ್ರತಿಯೊಂದು ಕಾರ್ಯಕ್ಕೂ ಕೂಡ ಅಲ್ಲೇ ಹೂವಂಬಾಳೆ ಹೋಗಿ ಮಾಡ್ಕೊತಾ ಬರ್ತಾರೆ. ಸೊ ಬಸವಪ್ಪನವರಿಗೆ ಹೂವಂಬಾಳೆ ಮಾಡೋದಕ್ಕೆ ಎಲ್ಲರೂ ರೆಡಿ ಆಗ್ತಾರೆ. ಸೊ ಹೂವಿನ ಅಲಂಕಾರವನ್ನು ಕೂಡ ಮಾಡ್ತಾ ಇರ್ತಾರೆ. ಸೊ ಯಾರು ಭಕ್ತಾದಿಗಳು ಹಾರ ಹಾಕ್ಲಿಕ್ಕೆ ಅಂತೇಳಿ ಭಯದಿಂದ ನಿಂತ್ಕೊಂಡಿರ್ತಾರೆ. ಅದೆಷ್ಟು ಚೆನ್ನಾಗಿ ಬಾಗಿ ಎಷ್ಟು ಚೆನ್ನಾಗಿ ಹೂವಿನ ಹಾರವನ್ನು ಹಾಕಿಸ್ಕೊಳ್ಳುತ್ತೆ ಅಂದರೆ ಖುಷಿನೇ ಆಗತ್ತೆ ಅಲ್ವಾ ಆ ಥರ ಇದಾದಾಗ. ಸೊ ಅಲ್ಲಿನ ಪೂಜಾರು ಅಂದರೆ ಬಸಪ್ಪನ ಹಿಡ್ಕೊಂಡಿರ್ತಕ್ಕಂತಹವರು ಹೂವಿನ ಅಂದರೆ ಆ ಹೂವನ್ನು ಕೊಂಬಿಗೆ ಸುತ್ತುತ್ತಾ ಇದ್ದಾರೆ. ಸೊ ಒಂಥರ ಚೆನ್ನಾಗೂ ಕಾಣಿಸ್ತಾ ಇದೆ. ಅದು ಕೊಂಬುಗಳು ಸ್ವಲ್ಪ ಡಿಫ್ರೆಂಟಾಗಿರೋ ಕಾರಣ ತುಂಬ ಚೆನ್ನಾಗಿ ಕುಂತ್ಕೊಂಡಿದೆ ಅಲ್ಲಿನ ಹೂವಿನ ಅಲಂಕಾರ. ಸೊ ಆಲ್ಮೋಸ್ಟ್ ಹೂವಿನ ಅಲಂಕಾರ ಎಲ್ಲ ಆಯಿತು. ಸೊ ಫೋಟೋಗ್ರಾಫರ್ ಕೂಡ ಫೋಟೋ ತೆಗಿಯೋಕೆ ಏನೋ ಮಾಡ್ತಾ ಇದ್ದಾರೆ. ಸೊ ಅಲ್ಲೊಂದು ಚಿಕ್ಕ ಹುಡುಗ ನಾನು ತೆಗಿತೀನಿ ಅಂತ ಹೇಳಿ ಹೇಳಿ ಈಸ್ಕೊತಾ ಇದ್ದಾರೆ. ಸೊ ಗಂಗ್ಲೆ ಹೂವನ್ನು ಕೂಡ ತೊಗೊತಾ ಬಂದಿದ್ದಾರೆ. ಸೊ ಇದು ನೋಡಿ, ನಾನು ಹೇಳ್ದಂಗೆ ಹೂವನ್ನು ಹಾಕಬೇಕಂದಾಗ ಅದೇ ಎಷ್ಟು ಚೆನ್ನಾಗಿ ಬಾಗ್ತು. ಕೆಲವ್ರು ಎಷ್ಟು ಹೆದರ್ಕೊತೀವಲ್ವ, ಅಯ್ಯೋ ಬಸಪ್ಪ ಗುದ್ಬಿಡತ್ತೋ ಏನು ಆಗುತ್ತೋ ಏನೋ ಎತ್ತ ಅನ್ನೋದನ್ನು ಅನ್ನೋದು ಭಯ ಪ್ರತಿಯೊಬ್ಬರಲ್ಲೂ ಕೂಡ ಇದ್ದೇ ಇರುತ್ತೆ. ಸೊ ಅದು ಏನು ಮಾಡಲಿಲ್ಲ, ಎಷ್ಟು ಚೆನ್ನಾಗಿ ಬಾಗಿ ಹೂವಿನ ಹಾರನ ಹಾಕಿಸ್ಕೊಳ್ಳುತ್ತೆ ಅಂದರೆ ನೋಡಿ, ದೇವರು ದೇವರೇ, ದೇವರಿಲ್ಲ ಅಂದವನಿಗೆ ಇಲ್ಲ ಅಷ್ಟೇ. ಭಗವಂತ ಖಂಡಿತವಾಗ್ಲೂ ಇದ್ದಾನೆ. ಬಟ್ ಅಂದರೆ ಬೇರೆ ಒಂದು ರೂಪದಲ್ಲಿ ನಮ್ಮ ಕಣ್ಣಿಗೆ ಕಾಣಿಸ್ತಾನೆ ಅಷ್ಟೇನೆ. ಸೊ ಆ ಹೂವಂಬಾಳೆ ಆದ ತಕ್ಷಣ ಅಲ್ಲಿ ಮಹಾಮಂಗಳಾರತಿ ಆಗಿರ್ಬೋದು, ಪೂಜೆಯನ್ನು ಸಲ್ಲಿಸಿ ಅನಂತರ ಅದು ಮನೆಯ ಗೃಹ ಪ್ರವೇಶಕ್ಕೆ ತೆರಳುತ್ತೆ.
ಈಗ ಗಂಧದ ಕಡ್ಡಿಯಿಂದ ಪೂಜೆಯನ್ನು ಕೂಡ ಮಾಡ್ತಿದ್ದಾರೆ. ಆನಂತರ ಕರ್ಪೂರದಿಂದ ಪೂಜೆಯನ್ನು ಮಾಡ್ತಾರೆ. ಮತ್ತು ಪಂಜನ್ನು ಕೂಡ ಹಿಡ್ಕೊಂಡಿದ್ದಾರೆ. ಆ ಪಂಜು ಬರೋದು ಅಂದ್ರೇ ಅಮ್ಮ ಮನೆ ಸೈಡ್ ಹಬ್ಬದಲ್ಲಿ ಆ ಪಂಜಿಂದ ಹಿಳಿ ಅಂತ ಮೂರು ಸಲ ಹಿಳಿ ತೆಗೀತಾರಲ್ಲ, ಅದು ನೋಡೋಕ್ಕೆ ಚೆನ್ನಾಗಿರುತ್ತೆ ನಮ್ಮ ಚನ್ನಪಟ್ಟಣ ಸೈಡಂತೂ. ಇಲ್ಲೂ ಕೂಡ ಅದೇ ರೀತಿ ಇದೆ. ಸೊ ದೇವರಿಗೆ ಎಲ್ಲ ಪೂಜೆ ಪುರಸ್ಕಾರಗಳನ್ನು ಕೂಡ ಮಾಡ್ತಾ ಇದ್ದಾರೆ ಬಸವಪ್ಪನವರಿಗೆ. ಶ್ರೀ ಮಂಟೇಸ್ವಾಮಿ ಬಸವಪ್ಪನವರು ಹೊನ್ನನಾಯಕನಹಳ್ಳಿಯಿಂದ ಸೊ ಹನಿಯಂಬಾಡಿ ಗ್ರಾಮಕ್ಕೆ ಬಂದಿದೆ. ಸೊ ಇದಾದ ನಂತರ ಮಡಿ ಬಟ್ಟೆಯಿಂದ ಬಸವಪ್ಪನವರು ತೆರಳುತ್ತಾರೆ. ಎಲ್ಲಿಗೆ? ಸೊ ಭಕ್ತನ ಮನೆಯ ಗೃಹ ಪ್ರವೇಶಕ್ಕೆ ತೆರಳುತ್ತಾರೆ. ಅಂದರೆ ಇದು ಅವರ ಮನೆಯ ದೇವರು ಆದ ಕಾರಣ ಸೊ ಈ ಭಗವಂತನನ್ನು ಕರೆಸಿದ್ದಾರೆ.